ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರನ್ನು ಇಂದು ಈ ದೃಷ್ಟಿದೋಷ, ಈ ಮಂದದೃಷ್ಟಿ ಅಥವಾ ಅಕಾಲದಲ್ಲಿಯೇ ಕಣ್ಣಿಗೆ ಪೊರೆ ಕಟ್ಟುವುದು, ಈ ಧೂಳು, ಹೊಗೆ ಇತ್ಯಾದಿ ಪರಿಸರದಲ್ಲಿ ಕೆಲಸ ಮಾಡುವ ಜನಗಳಿಗೆ ದೃಷ್ಟಿ ಬಿಂದುವಿನ ಮೇಲೆ ಪೊರೆ ಕಟ್ಟಿದಂತಾಗಿ ದೃಷ್ಟಿ ನೋಡುವ ವಸ್ತುಗಳು ಸ್ಪಷ್ಟವಾಗಿ ಕಾಣುತ್ತಿರುವುದಿಲ್ಲ ಮತ್ತು ಅಸ್ಪಷ್ಟವಾಗಿ ಗೊಂದಲ ಏರ್ಪಡಿಸುವ ನಿರ್ಣಯಕ್ಕೆ ಬರುವ ದೃಶ್ಯಗಳು ಅಸಂಬದ್ಧವಾಗಿ ಕಾಣುತ್ತಿರುತ್ತವೆ. ಇಂತಹ ಎಲ್ಲ ದೃಷ್ಟಿ ದೋಷಗಳಿಗೆ ಕೇವಲ ಮೂರು ವನಸ್ಪತಿಗಳನ್ನು ಬಳಸಿಕೊಂಡು ಮಾಡಬಹುದಾದ ಒಂದು ದೃಷ್ಟಿಪ್ರದಾವರ್ತಿ ಎಂದು ಆಯುರ್ವೇದ ಶಾಸ್ತ್ರಜ್ಞರು ಕರೆಯಬಹುದಾದ ಒಂದು ಈ ಬತ್ತಿಯ ಥರ ವರ್ತಿ, ಈ ಸಂಸ್ಕೃತದಲ್ಲಿ ವರ್ತಿ ಎಂದು ಕರೆಯುವುದನ್ನು ಕನ್ನಡದಲ್ಲಿ ಬತ್ತಿ ಎಂದು ಕರೆಯುತ್ತಾರೆ. ಇದನ್ನು ಈ ಶುದ್ಧ ಗುಲಾಬಿ ಜಲದಲ್ಲಾಗಲಿ ಅಥವಾ ಪರಿಶುದ್ಧವಾದ ಜೇನುತುಪ್ಪದಲ್ಲಾಗಲಿ ತೇಯ್ದು ಕಣ್ಣಿಗೆ ರಾತ್ರಿ ಮಲಗುವ ಸಮಯ ಹಚ್ಚಿಕೊಂಡು ಮಲಗುವುದರಿಂದ ಕಣ್ಣಿನ ದೃಷ್ಟಿ ಅಡೆತಡೆಗೆ ಉಂಟಾಗುವ ಸಕಲ ದೋಷಗಳನ್ನು ಈ ದೃಷ್ಟಿಪ್ರದಾವರ್ತಿ ನಾಶ ಮಾಡುತ್ತದೆಂದು ಈ ಆಯುರ್ವೇದ ಶಾಸ್ತ್ರಕಾರರು ಹೇಳಿರುವುದನ್ನು ಇಂದು ನಿಮ್ಮೊಂದಿಗೆ ಪ್ರಸ್ತುತಪಡಿಸುತ್ತೇನೆ. ಇದರ ಇದರಲ್ಲಿ ಬರುವ ವಸ್ತುಗಳು ಒಂದು ಈ ಉತ್ತರಣೆ ಗಿಡ. ಉತ್ತರಣೆ ಗಿಡ ಇದನ್ನು ಅಪಾಮಾರ್ಗ ಎಂದು ಕರೆಯುತ್ತಾರೆ. ಇದರಲ್ಲಿ ಪ್ರಯೋಜನಕ್ಕೆ ಬರುವುದು ಈ ಬಿಳಿಯ ಅಪಾಮಾರ್ಗ, ಬಿಳಿ ಬಣ್ಣದ ಅಪಾಮಾರ್ಗದ ಈ ಬೇರಿನ ಭಾಗ ಮಾತ್ರ. ಈ ಬೇರನ್ನು ಬೇರನ್ನು ಮಾತ್ರ ತುಂಡರಿಸಿಕೊಂಡು ನೀರಿನಲ್ಲಿ ಸ್ವಚ್ಛವಾಗಿ ತೊಳೆದು ಇದರೊಂದಿಗೆ ಈ ಸಾರು ಪಲ್ಯಕ್ಕೆ ಬಳಸಬಹುದಾದ ಈ ತೊಗರಿ ಗಿಡ, ತೊಗರಿ ಗಿಡ ತೊಗರಿ ಗಿಡ ಎಂದು ಕರೆಯುತ್ತಾರೆ. ಇದರ ಬೇರು ಅಥವಾ ನಿಮಗೆ ತೊಗರಿ ಗಿಡ ತೊಗರಿ ಗಿಡದ ಬೇರು ಸುಲಭವಾಗಿ ದೊರೆಯದಿದ್ದರೆ ಈ ಬದನೆ ಗಿಡದ ಬೇರನ್ನಾದರೂ ಬಳಸಿಕೊಳ್ಳಬಹುದು. ಈ ಕ್ರಮವಾಗಿ ಈ ಎರಡನ್ನು ಮಾತ್ರ, ಈ ಬದನೆ ಗಿಡ ಅಥವಾ ತೊಗರಿ ಗಿಡದ ಬೇರು ಮತ್ತು ಈ ಉತ್ತರೇಣಿ ಗಿಡದ ಬೇರು, ಈ ಎರಡು ಬೇರುಗಳನ್ನು ಸಮವಾಗಿ ತೆಗೆದುಕೊಂಡು ಸಣ್ಣದಾಗಿ ಕತ್ತರಿಸಿ ನುಣ್ಣಗೆ ಕುಟ್ಟಿ ಇದಕ್ಕೆ ಈ ಸಾರು, ಪಲ್ಯ ಇತ್ಯಾದಿಗಳಿಗೆ ಬಳಸಬಹುದಾದ ಈ ನುಗ್ಗೆ ಗಿಡದ ತಪ್ಪಲು, ನುಗ್ಗೆಕಾಯಿ ಬಜಾರದಲ್ಲಿ ಸಿಗುತ್ತಿರುತ್ತದೆ. ಅದರ ತಪ್ಪಲು, ನುಗ್ಗೆ ಗಿಡದ ತಪ್ಪಲನ್ನು ತಂದು ಈ ತಪ್ಪಲನ್ನು ಹರಿದು ಇದನ್ನು ಕುಟ್ಟಿ ರಸ ತೆಗೆಯಬೇಕು. ಈ ರಸವನ್ನು, ಈ ನುಗ್ಗೆ ತಪ್ಪಲಿನ ರಸವನ್ನು ಈ ಎರಡು ಈ ತೊಗರೆ ಗಿಡದ ಮತ್ತು ಈ ಉತ್ತರಿಣಿ ಗಿಡದ ಬೇರಿನ ಚೂರ್ಣಕ್ಕೆ ಈ ನುಗ್ಗೆ ಸೊಪ್ಪಿನ ರಸವನ್ನು ಹಾಕಿಕೊಂಡು ನುಣ್ಣದಾಗಿ ಅರೆದು ಕಿರುಬೆರಳು ಗಾತ್ರದ ಎರಡು ಇಂಚು ಉದ್ದದ ಬತ್ತಿಗಳನ್ನು ಮಾಡಿ ನೆರಳಿನಲ್ಲಿ ಒಣಗಿಸಿಟ್ಟುಕೊಂಡು ನಿಮಗೆ ಅವಶ್ಯಕತೆ ಇದ್ದಾಗ, ಅರ್ಥಾತ್ ಈ ನಲವತ್ತರ ನಂತರ ದೃಷ್ಟಿ ಪೊರೆ ಕಟ್ಟಿ ಮಂದ ದೃಷ್ಟಿ ಆಗುತ್ತಿರುತ್ತದೆ. ಈ ಇದೇ ರಥ ತರಹ ನಲವತ್ತರಿಂದ ಮುಂದೆ ವಯಸ್ಸು ಹೆಚ್ಚಾದಂತೆಲ್ಲ ದೃಷ್ಟಿಗೆ ಪೊರೆ ಕಟ್ಟಿ ಮುಂದಿನ ದೃಶ್ಯಗಳು ಕಾಣದೇ ಹೋಗದಂತಹ ಸ್ಥಿತಿ ಒದಗಿದಾಗ ಅಂತಹ ಸ್ಥಿತಿಯಲ್ಲಿರುವವರು ಈ ಬತ್ತಿಗಳನ್ನು ಶುದ್ಧ ಗುಲಾಬಿ ನೀರಿನಲ್ಲಾಗಲಿ, ರೋಜ್ ವಾಟರ್ ಎಂದು ಆಯುರ್ವೇದ ಔಷಧಿ ಅಂಗಡಿಯಲ್ಲಿ ಸಿಗುತ್ತಿರುತ್ತದೆ, ಅಥವಾ ಶುದ್ಧವಾದ ಜೇನುತುಪ್ಪ, ಇದರಲ್ಲಿ ಈ ಬತ್ತಿಯನ್ನು ತೇಯ್ದು ರಾತ್ರಿ ಮಲಗುವ ಸಮಯದಲ್ಲಿ ಕಣ್ಣಿನಲ್ಲಿ ಅಂಜನದಂತೆ ಈ ದೃಷ್ಟಿಪ್ರದ ವರ್ತಿಯನ್ನು ಹಚ್ಚಿಕೊಂಡು ಮಲಗಿಬಿಡಬೇಕು. ಮುಂಜಾನೆ ಯಥಾ ರೀತಿ ಮುಖ ತೊಳೆಯುವುದು ಸ್ವಲ್ಪ ಬಿಸಿ ನೀರಿನಿಂದ. ಈ ದೃಷ್ಟಿದೋಷ ಇರುವವರು ತಲೆಗೆ ತಣ್ಣೀರನ್ನು ಹಾಕುವುದು ಅಥವಾ ತಂಪು ಗಾಳಿ ಅಥವಾ ಶೀತ ವಾತಾವರಣ, ಮಂಜು ಬೀಳುವ ವಾತಾವರಣ ಮತ್ತು ಹೊಗೆ, ಧೂಳು ಇತ್ಯಾದಿ ಹಾನಿಕಾರಕ ಅಂಶಗಳಿಂದ ದೂರವಿರುವುದು ಒಳಿತೆಂದು ಶಾಸ್ತ್ರಕಾರರ ಅಭಿಮತವಿದೆ. ಏನೇ ಇರಲಿ, ಈ ಮಂದ ದೃಷ್ಟಿಯುಳ್ಳವರಿಗೆ, ಪೊರೆ ಕಟ್ಟಿದವರಿಗೆ, ಕಣ್ಣಿನಲ್ಲಿ ಏನಾದರೂ ಪೆಟ್ಟು ಬಿದ್ದು ಹೂವು, ಗಾಯ ಇತ್ಯಾದಿ ಆಗಿರುವವರಿಗೆ, ಈ ಗಾಯಗಳು ಮಾಯ್ದು ಬಿಳಿ ಪೊರೆ ಕಟ್ಟಿದಂತೆ ಆಗಿ ಕಣ್ಣಿನ ದೃಷ್ಟಿಗೆ ಅಡೆತಡೆಯನ್ನು ಉಂಟು ಮಾಡುವ ಈ ಎಲ್ಲ ದೋಷಗಳು ಈ ದೃಷ್ಟಿಪ್ರದಾವರ್ತಿಯಿಂದ ನಿವಾರಣೆಯಾಗುತ್ತವೆ ಎಂದು ಚರಕ ಸುಶ್ರುತಾದಿ ಆಯುರ್ವೇದ ಶಾಸ್ತ್ರಾಚಾರ್ಯರು ಹೇಳಿದ್ದ ಸಂಗತಿಯನ್ನು ನಿಮ್ಮೊಂದಿಗೆ ಪ್ರಸ್ತಾಪಿಸಿದ್ದೇನೆ. ಅಗತ್ಯವಿರುವವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಹೇಳುತ್ತಾ ಧನ್ಯವಾದಗಳು.